ತಿಳಿದೆ ತಿಳಿದಿರ್ಲಿ ಅಂತ. ಈ Tarikere ತಾಲೂಕಿನಲ್ಲಿ ಸುಮಾರು ನಲವತ್ತೆರಡು ಸಾವಿರ ಕಾರ್ಮಿಕ ಇಲಾಖೆಯಲ್ಲಿ ನೋಂದಾವಣೆ ಮಾಡಿರ್ತಕ್ಕಂಥ ಕಾರ್ಮಿಕರಿದ್ದಾರೆ. ಜನಸಂಖ್ಯೆ ಎಷ್ಟು? ವೋಟರ್ಸ್ ಎಷ್ಟಿರೋದು? ಒಂದು ಲಕ್ಷದ ಎಂಬತ್ತೈದು ಸಾವಿರ ಚಿಲ್ಲರೆ ವೋಟರ್ಸ್ಗೆ ನಲವತ್ತೆರಡು ಸಾವಿರ ಜನ ಸಂಘಟ ಕಾರ್ಮಿಕರು ಅಂತ ನೋಂದಾವಣೆ ಮಾಡ್ಕೊಂಡಿದ್ದಾರೆ. ಈ ಕಳೆದ ಎರಡು ವರ್ಷಗಳಲ್ಲಿ ಸಂತೋಷ್ ಲಾಡ್ ಅವರು ಅಧಿಕಾರಕ್ಕೆ ಸ್ವೀಕರಿಸಿದ ಸಂದರ್ಭದ ನಂತರ ಅದರ ಸಂಖ್ಯೆ ಪ್ರಸ್ತುತ ವರ್ಷದಲ್ಲಿ ಹದಿನೆಂಟು ಸಾವಿರಕ್ಕೆ ಇಳಿದಿದೆ. ಇನ್ನು ಇಪ್ಪತ್ನಾಲ್ಕು ಸಾವಿರ ಕಾರ್ಮಿಕರನ್ನ ಕಾರ್ಮಿಕ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ. ಯಾಕೆ ಅಂದ್ರೆ ಇದ್ರ ಪ್ರಯೋಜನ ಏನ್ ತಗೋತಾ ಇದ್ರು ಅಂದ್ರೆ, ಬಸ್ ಸ್ಟ್ಯಾಂಡ್ ಅಲ್ಲಿ ಬೀಡಿ ಸೇದೋರು ಕಾರ್ಮಿಕರು ಇದನ್ನ ತಗೊಂಡೋಗಿ ಆಧಾರ್ ಕಾರ್ಡ್ ತಗೊಂಡೋಗಿ ಮೂರು ಫೋಟೋ ಕೊಟ್ಬಿಟ್ಟು ಆ ರೇಷನ್ ರೇಷನ್ ಕಾರ್ಡ್ ಕೊಟ್ಬಿಟ್ಟು ನೀವು ಎತ್ತಿರೋ ನಾವೇನ್ ಮಾಡಕ್ಕಾಗಲ್ಲ. ದಯವಿಟ್ಟು ಕೆಳಗೆ ಕೂತಿರೋರು ಯಾರು ಬೇಜಾರಾಗ್ಬೇಡಿ, ನಿಮಗೂ ಇದೆ ನಮ್ಮ ಮನೆಗೆ ಎಲ್ಲರಿಗೂ ಕೊಡ್ತಾರೆ.
ಹಿರಿಯ ಪತ್ರಕಾರ ಅನಂತ ಸರ್ ಅವರೇ ಹಾಗೂ ಪುರಸಭಾ ಅಧ್ಯಕ್ಷರಾದ ವಸಂತ್ ಕುಮಾರ್ ಅಣ್ಣನವರೇ ಹಾಗೂ ದಾದಾಪೀರಣ್ಣನವರೇ, ನಾಗೇಂದ್ರ ಸರ್ ಅವರೇ, ರಘುರವರೇ, ನರಣ್ಣನವರೇ, ವರ್ಮಪ್ರಕಾಶಣ್ಣನವರೇ, ಸಂಘದ ಅಧ್ಯಕ್ಷ ಸುಬ್ಬಯ್ಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯರೇ, ವೇದಿಕೆ ಮೇಲೆ ಬಂದಿರುವಂತ ಎಲ್ಲ ಕಾರ್ಮಿಕ ಕುಟುಂಬ ವರ್ಗದವರೇ, ಎಲ್ಲ ಸ್ನೇಹಿತ ವರ್ಗದವರೇ, ಇವತ್ತು ಈ ವೇದಿಕೆ ಮೇಲೆ ನೀವೆಲ್ಲ ಗಣ್ಯರು ಮಾತನ್ನ ಕೇಳಿದಿರ. ಅರ್ಥಪೂರ್ಣವಾಗಿ ಎಲ್ಲ ಗಣ್ಯರು ನಿಮಗೆ ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಮಾತಾಡಿದ್ದಾರೆ. ನರೇಂದ್ರನವರು ಸರ್ಕಾರಿ ಸವಲತ್ತು ಬಗ್ಗೆ ಹಾಗೂ ನಿಮ್ಮ ಸಂಘಟಿತರಾಗೋದ್ರ ಬಗ್ಗೆ ಜಾಗೃತರಾಗಬೇಕು ಅಂತೇಳಿ ನರೇಂದ್ರನವರು ಮಾತಾಡಿದ್ರು. ಅದೇ ರೀತಿ ಕಾನೂನು ಅರಿವುಗಳನ್ನ ನೀವೇನು ವಾಹನ ಚಾಲಕರು ಕಾನೂನ ಸುವ್ಯವಸ್ಥೆಯನ್ನು ತಿಳ್ಕೊಬೇಕು ಅಂತೇಳಿ ನಮ್ಮ ನಾಗೇಂದ್ರ ನಾಯ್ಕ ಸರ್ ಅವರು ತಿಳಿಸ್ಕೊಟ್ರು. ಅದೇ ರೀತಿ ಅನಂತ ನಾಯ್ಕ ಸರ್ ಅವರು ಈ ಒಗ್ಗಟ್ಟಿನಲ್ಲಿ ಬಲ ಇದೆ, ಈ ಒಗ್ಗಟ್ಟಾದ್ರೆ ಕುಟುಂಬ ವರ್ಗದವರು ನಿಮ್ಮ ಶ್ರಮ ಗೊತ್ತಾಗ ಗೊತ್ತಾಗುತ್ತೆ ಅಂತೇಳಿ ಮಾತಾಡಿದ ಅನಂತ ಸರ್ ಸರ್ ಅವರು ಕೂಡ ಮಾತಾಡಿದ್ರು. ಅದೇ ರೀತಿ ವೇದಿಕೆ ನರ ವರ್ಮ ಪ್ರಕಾಶ್ ಅವರು ಕೂಡ ನಿಮ್ಮೆಲ್ಲ ಸಂಘಟನೆ ಜೊತೆ ನಾವು ಇರ್ತೀವಿ ಅಂತ ಕೂಡ ಮಾತಾಡಿದ್ದಾರೆ. ಅದೇ ಇಲ್ಲೆಲ್ಲ ವೇದಿಕೆ ಗಣ್ಯರೆಲ್ಲ ಭಾಷಣವನ್ನು ಕೇಳಿದ್ರ. ನಾನು ಜಾಸ್ತಿ ಮಾತಾಡಬಹುದು, ಯಾಕೆಂದ್ರೆ ಇವತ್ತು ಕಾರ್ಮಿಕರ ಶ್ರಮಕ್ಕೆ ನಾವು ಬೆಲೆ ಕಟ್ಟಕ್ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಕೂಡ ಇವತ್ತು ನಿಮ್ಗೆಲ್ಲ ಈ ದಿನಾಚರಣೆ ಗೌರವ ಸಲ್ಲಿಸೋದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದ ಶ್ರೀಣ್ಣ ಕೂಡ ಆಗಮಿಸಿ ಅವರು ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದಾರೆ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಏನು ಕಾರ್ಮಿಕ ದಿನಾಚರಣೆ ಅಂಗವಾಗಿ ಬಂದಂತಹ ಎಲ್ಲ ಕಾರ್ಮಿಕ ಬಂಧುಗಳಿಗೆ ಈ ಕಾರ್ಮಿಕರ ದಿನಾಚರಣೆ ಹಬ್ಬದ ನಾನು ಹಬ್ಬ ಅಂತಲೇ ಕರಿತೀನಿ. ಯಾಕಂದ್ರೆ ನಾನು ನಮ್ಮ ತಂದೆ ಫ್ಯಾಕ್ಟ್ರಿ ಕಾರ್ಮಿಕ ಪ್ಲಸ್ ರೈತ. ಆ, ದಾವಣಗೆರೆ ನಮ್ಮೂರು. ದಾವಣಗೆರೆಯಲ್ಲಿ ಕಾಟನ್ ಫ್ಯಾಕ್ಟ್ರಿ ಫೇಮಸ್, ನಿಮ್ಗೆ ಗೊತ್ತಿರ್ಬೇಕು ಅನ್ಕೊಳ್ತೀನಿ. ಈಗ ಕಡಿಮೆ ಆಗಿದೆ ಕಾಟನ್ ಫ್ಯಾಕ್ಟ್ರಿ. ಆ ಕಾಟನ್ ಫ್ಯಾಕ್ಟ್ರಿಲಿ ನಮ್ಮ ತಂದೆ ಎಂಪ್ಲಾಯ್ ಪ್ಲಸ್ ಊರಲ್ಲಿ ಸ್ವಲ್ಪ ಜಮೀನು, ರೈತ ಎರಡು. ಹಾಗಾಗಿ ನನಗೆ ಇದು ಹೆಮ್ಮೆ, ಕಾರ್ಮಿಕರ ಮಗ ಅಂದ್ರೆ ನನಗೆ ಖುಷಿ. ನಾನು ಒಂದು ಎರಡು ಪ- ವಿಚಾರ ಅಷ್ಟೇ ಕಿವಿ ಮಾತು ಹೇಳ್ತೀನಿ. ಮೊದಲನೇದಾಗಿ, ಇತ್ತೀಚೆಗೆ ಈ ಕಾರ್ಮಿಕರ ದ್ವಿಚಕ್ರ ಕಾರ್ಮಿಕರ ಇರುತ್ತಲ್ಲ, ಇದರಲ್ಲಿ ಸ್ವಲ್ಪ ಇತ್ತೀಚೆಗೆ ಈ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಸಾಲ, ಆ ದುಡ್ಡು ಕಟ್ಟಕ್ಕಾಗದೆ ಗೊತ್ತಿರ್ಬೇಕು ನಿಮಗೆ. ಇತ್ತೀಚೆಗೆ ಆ ಫೈ ಆ ಫೈನಾನ್ಸ್ಗಳಲ್ಲಿ ನೀವು ಹಣ ತಗೊಳ್ಳೋದು, ಹೆಣ್ಮಕ್ಳು ಇದ್ದಾರೆ ಮತ್ತೆ ಹುಡುಗರು ಇದ್ದಾರೆ, ಹೇಳ್ತಾ ಇದ್ದೀನಿ. ಫೈನಾನ್ಸ್ಗಳಲ್ಲಿ ನೀವು ಹಣ ತಗೋತೀರಲ್ಲ, ಅದನ್ನ ಯೋಚನೆ ಮಾಡಿ ಹುಷಾರಾಗಿ ಆ ಟರ್ಮ್ಸು ಕಂಡೀಷನ್ಸು ಏನು ಎತ್ತ ತಿಳ್ಕೊಂಡು, ಇಂಟ್ರೆಸ್ಟ್ ಎಷ್ಟಿದೆ, ನಾಲ್ಕೈದು ಜನ ಸೇರಿಸಿ ಒಂದು ಸಂಘ ಅಥವಾ ಹತ್ತು ಜನ ಒಂದು ಸೇರಿ ಸಂಘ ಅಥವಾ ಪರ್ಸನಲ್ ಆಗಿ ಒಂದು ಸಂಘ ಅಂತ ಹೇಳಿ ಅವರು ಅದರ ಅಮೌಂಟ್ ಅನ್ನು ಸೇರಿ ನಿಮ್ಗೆ ಕೊಡ್ತಾರೆ. ನಿಮಗೆ ತುಂಬಾ ಅನಿವಾರ್ಯತೆ ಇದೆ ಅಂದ್ರೆ ನಿಮ್ ನಿಮ್ಮಲ್ಲೇ ಒಂದು ಏನ್ ಕಾರ್ಮಿಕರು ಇರ್ತೀರಿ, ಅವರು ನಿಮ್ಮಲ್ಲೇ ಒಂದು ಸಣ್ಣದಾಗಿ ಏನೋ ಒಂದು ಮಾಡಿಕೊಂಡು ಮಾಡೋದು ಬೆಟರು. ಇತ್ತೀಚೆಗೆ ಈ ಫೈನಾನ್ಸ್ ನಲ್ಲಿ ಬಹಳ ಅಂದ್ರೆ ಬಹಳ ತೊಂದರೆ ಆಗ್ತಾ ಇದೆ. ಇಂಟ್ರೆಸ್ಟ್ ಎರಡು ಮೂರು ಪಟ್ಟು ಜಾಸ್ತಿ ಆಗಿ ಜೀವ ಕೂಡ ಕಳ್ಕೊತಾ ಇದ್ದಾರೆ ಕೆಲವರು. ಕೆಲವು ಮನೆ ಬಿಟ್ಟು ಖಾಲಿ ಮಾಡಿದ್ರೆ. ಈಗ ಸ್ಟೇಷನ್ ಏನ್ ಮಾಡಿದ್ದಾರೆ ಅವರು ಕೂಡ, ಫೈನಾನ್ಸ್ ಅವರು ಎಷ್ಟು ಬುದ್ಧಿವಂತರಾಗಿದ್ದಾರೆ ಅಂದ್ರೆ, ಫಸ್ಟಿಗೆ ಮನೆ ಮುಂದೆ ಹೋಗಿ ಕೇಳ್ತಾ ಇದ್ರು, ಮನೆಗೆ ಹೋಗಿ ವಿಚಾರ ಮಾಡ್ತಿದ್ರು. ಯಾವಾಗ ಅವ್ರಿಗೂ ಇವ್ರಿಗೂ ಕ್ಲಾಶ್ ಆಗ್ತಾ ಇತ್ತು. ಯಾವಾಗ ರೀಸೆಂಟ್ ಆಗಿ ಬೇರೆ ಬೇರೆ ಕಡೆ ಇನ್ಸಿಡೆಂಟ್ ಮಾಡಿದ ತಕ್ಷಣ ಅವ್ರೇನ್ ಮಾಡ್ತಾರೆ, ಸೀದಾ ಡೈರೆಕ್ಟ್ ಕೋರ್ಟಿಗೆ ಹಾಕ್ತಾರೆ. ಕೋರ್ಟಿಗೆ ಹಾಕಿ ಒಂದ್ ಮೂರ್ನಾಲ್ಕು ಹಿಯರಿಂಗ್ ಅಲ್ಲಿ ತಗೊಂಬಂದು ನಮ್ ನಮ್ ಕಡೆ ಆಗಿದೆ ಸರ್ ಅಂತೇಳಿ ಪೊಲೀಸರಿಗೆ ಬಂದು ತೋರಿಸ್ತಾರೆ. ಆಮೇಲೆ ಹೋಗಿ ಮನೆ ಮುಂದೆ ಒಂದು ಸೀಲ್ ಹಾಕ್ತಾರೆ ಅಥವಾ ಇದೊಂದು ಬೋರ್ಡಲ್ಲಿ ಇದು ಹಾಕ್ಬಿಟ್ಟು ಅದನ್ನ ಪೊಸಿಷನಿಗೋ ಅಥವಾ ವಶಕ್ಕೋ ತಗೋತಾ ಇದ್ದಾರೆ. ಆಮೇಲೆ ನಾವು ಅವ್ರು ಕರೆಸಿ ವಿಚಾರಣೆ ಮಾಡಿದಾಗ ನೋಡಿದ್ರೆ ಅದು ಬೇರೆ ತರನೇ ಇರುತ್ತೆ. ಹಾಗಾಗಿ ದಯವಿಟ್ಟು ಸಂಘ ಈ ಫೈನಾನ್ಸ್ಗಳಲ್ಲಿ ನೀವು ಸಾಲ ತಗೊಳ್ಳುವಾಗ ಬಹಳ ಹುಷಾರಾಗಿ ನಿಮ್ಮ ಅವಶ್ಯಕತೆಗಷ್ಟೇ ಮತ್ತೆ ಆದಷ್ಟು ನಾನು ತೀರಿಸ್ತೀನಿ ಅಂತ ಕೆಪಾಸಿಟಿ ಇದ್ರೆ, ಇಲ್ಲ ನಿಮ್ ನಿಮ್ಮಲ್ಲೇ ಆರ್ಥಿಕವಾಗಿ ಚೆನ್ನಾಗಿದ್ರೆ ಅಥವಾ ನಿಮ್ಮ ಸಂಘಟನೆಗಳಲ್ಲಿ ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಬಗೆಹರಿಸ್ಕೊಳ್ಳಿ. ಒಂದು. ಎರಡನೇದು, ನಿಮ್ಮ ಹತ್ರ ಬಂದಂತಹ ವಾಹನಗಳು ಯಾವುದೇ ಇರ್ಬೋದು, two wheeler, three wheeler, any ಒಂದು ವಾಹನ, ಸ್ವಲ್ಪ ಆದಷ್ಟು ದಾಖಲಾತಿಗಳನ್ನ ಆಲ್ಟ್ರೇಷನ್ ಸ್ವಲ್ಪ ಹುಷಾರಾಗಿ ಮಾಡಿ. ಕೆಲವು ವಾಹನಗಳನ್ನ ಗೊತ್ತಿದೆ, ನಮ್ಮ ಪಾರ್ಟ್ ಆಫ್ ಇದ್ರದ್ದು ಹೇಳೋದಾದ್ರೆ ಈ ಕಳ್ತನದ ಗಾಡಿಗಳು ಬರ್ತವೆ, ಅದನ್ನ ನಿಮ್ಗೆ ಗೊತ್ತಿರಲ್ಲ. ನಿಮ್ಮ ಹತ್ರ ಬಂದು ಆಲ್ಟ್ರೇಷನ್ ಮಾಡಿಸ್ಕೊಂಡು ಹೋಗ್ಬಿಡ್ತಾರೆ, ನಂಬರ್ ಚೇಂಜ್ ಆಗುತ್ತೆ. ಹೊರಗಡೆ ಹೋದಾಗ ನಾವು ಮತ್ತೆ ಚೈನ್ ಲಿಂಕ್ ಅಲ್ಲ, ಯಾರೊಬ್ಬರನ್ನ ಕಳ್ಳ ಅಂತ ಸಿಕ್ಕಿದಾಗ ಈ ಗಾಡಿ ಎಲ್ಲಿಂದ ಸಿಕ್ತು, ಆಲ್ಟ್ರೇಷನ್ ಎಲ್ಲಿ ಮಾಡಿದ್ರು, ಏನಾಯ್ತು ಅಂತ ಕೇಳಿದ್ರೆ ಮತ್ತೆ ಇದೇ ಜಾಗಕ್ಕೆ ಬರ್ಬೇಕಾಗುತ್ತೆ. ಮತ್ತೆ ಏನೋ ನೀವು ಬೆಳಿಗ್ಗೆಯಿಂದ ಸಂಜೆವರೆಗೂ ಅಥವಾ ರಾತ್ರಿವರೆಗೂ ಕಷ್ಟಪಟ್ಟು ಬರ್ತಿರ್ತೀರಿ, ಮತ್ತೆ ಇದೊಂದು ಎಕ್ಸ್ಟ್ರಾ ಕೆಲಸ. ಹಾಗಾಗಿ ನಿಮ್ಮ ನಿಮ್ಮ ಹತ್ರ ಬರುವಂತ ವಾಹನವನ್ನ ದಾಖಲಾತಿ ಜೊತೆಗೆ ಸರ್ವಿಸು ಬಹಳ ಹುಷಾರಾಗಿ ಕೊಡಿ. ನಾನು ಈ Tarikere ಪೊಲೀಸ್ ಸ್ಟೇಷನ್ ಬಂದಾಗಿಂದ ಮತ್ತು ನನ್ನ ಸರ್ವಿಸಲ್ಲಿ Auto, car, bike, two wheeler, four wheeler ಯಾವುದೇ ಇರಲಿ, ಕಾರ್ಮಿಕರು ಅಥವಾ ಗ್ಯಾರೇಜ್ ಹುಡುಗರು ಯಾರು ಬಂದ್ರೆ ಯಾವುದೇ ಕಾರಣಕ್ಕೂ ನಾವೇನು ತೊಂದರೆ ಕೊಡ್ತಿಲ್ಲ. ಬಹುಶಃ ಈಗಲೂ ಕೂಡ ಅದೇ ಸೇಮ್, ಯಾರಿಗೂ ಏನು ಅನಾವಶ್ಯಕವಾಗಿ ನಿಲ್ಸೋದು, ಕೇಳೋದು, ಅದು ಮಾಡೋದು ಮಾಡೋದಿಲ್ಲ. ಯಾಕಂದ್ರೆ ಕಷ್ಟಪಡ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ. ಏನು ಎಕ್ಸ್ಟ್ರಾ ಒಂದು ದಿನಕ್ಕೆ ನೂರೈವತ್ತು ರೂಪಾಯಿ ದುಡಿದ್ರೆ ಎಕ್ಸ್ಟ್ರಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇ ಆಸೆ. ಸಾವಿರ ರೂಪಾಯಿ ಮಾಡಲ್ಲ ಯಾರು. ಸಾವಿರ ರೂಪಾಯಿ ಮಾಡಿದ್ರೆ ಯಾರು ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇರಲಿ. ಪೊಲೀಸ್ ಇಲಾಖೆಯಿಂದ ಕಾನೂನು ಅಡಿಯಲ್ಲಿ ಏನಾದರೂ ಮಾಹಿತಿ, ಏನಾದರೂ ವಿಚಾರ ವಾಹನಕ್ಕೆ ಸಂಬಂಧಪಟ್ಟದ್ದು, ಅಪಘಾತಕ್ಕೆ ಸಂಬಂಧಪಟ್ಟದ್ದು, ಕ್ರೈಮಿಗೆ ಸಂಬಂಧಪಟ್ಟ ಏನಾದಿದ್ರೆ ಇಂಥ.
ಒಂದು ಕಾರ್ಮಿಕರ ದಿನಾಚರಣೆ ಎಲ್ಲ ವೇದಿಕೆ ಮೇಲಿರುವಂಥ ಮತ್ತು ಎಲ್ಲ ನನ್ನ ಮಾ ಕಾರ್ಮಿಕರ ಬಂಧುಗಳಿಗೆ ಇವತ್ತು ಕಾರ್ಮಿಕರ ಒಂದು ಶುಭಾಶಯಗಳು. ಈ ಕಾರ್ಯಕ್ರಮನ ಅಧ್ಯಕ್ಷತೆ ವಹಿಸಿದಂಥ ಅಧ್ಯಕ್ಷ ಪುರಸಭಾ ಅಧ್ಯಕ್ಷರ ನಾಲ್ಕನೇ ಸದಸ್ಯರಂತ ವಸಂತ್ ಕುಮಾರ್ ಅವರೇ, ಹಾಗೂ ಈ ಒಂದು ಸಂಘದ ಅಧ್ಯಕ್ಷರಂತ ಶಬೀರ್ ಅವರೇ, ಹಾಗೂ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಹಾಲಿ ದಿನಾಚರಣೆ ಸಂದರ್ಭದಲ್ಲಿ ಇಡೀ ಕುಟುಂಬ ಅವರಿಗೆ ಸ್ಪೋರ್ಟ್ಸ್ ಅನ್ನ ಆಡಿಸ್ಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಜೀವನದಲ್ಲಿ ಕುಟುಂಬದಲ್ಲಿ ಒಂದು ಜಂಜಾಟಗಳು ಇದ್ದೇ ಇರ್ತದೆ. ಅವರು ಇವತ್ತು ರಜಾ ಮಾಡ್ಬೇಕು. ಈ ದೇಶದಲ್ಲಿ ಕಾರ್ಮಿಕರು ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಕಾರ್ಮಿಕರು ರಜಾ, ವಿದೇಶದಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ ವಿಶೇಷ ಇವತ್ತು ನಮ್ಮ ದೇಶದಲ್ಲಿ. ಹಾಗಾಗಿ ಒಂದು ದಿನಾಚರಣೆ ಕಾರ್ಯಕ್ರಮ ಮಾಡಬೇಕು ಅಂತ ರಾಜೇಂದ್ರ ಅವರು ಹೇಳಿದ್ರು. ಖಂಡಿತವಾಗ್ಲೂ ಅಷ್ಟೇ ಆ ಕಾರ್ಯಕ್ರಮಕ್ಕೆ ಮುಂದಿನ ದಿನದಲ್ಲಿ ಆ ಕಾರ್ಯಕ್ರಮ ದಿನಾಚರಣೆಯನ್ನು ಬೆಳಗ್ಗೆಯಿಂದ ಸಂಜೆ ಒಟ್ಟಿಗೆ ಫ್ಯಾಮಿಲಿ ಕೂತು ಎಲ್ಲ ಮಕ್ಕಳು, ಸೋದರ ಸ್ನೇಹಿತರು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದಾಗುತ್ತೆ. ಬೆಳಿಗ್ಗೆ ಎಲ್ಲ ಅವರ ತೋರಿಸಿದ ಆಟೋಪಟುಗಳನ್ನ, ಒಂದು ಯಾರೋ ಶಿಕ್ಷಕರನ್ನ, ಡ್ರಿಲ್ ಮಾಸ್ಟರ್ನ, ಪಿ ಟಿ ಮಾಸ್ಟರ್ನ ನೇಮಿಸಿ ಕಾರ್ಯಕ್ರಮ ಮುಂದಿನ ದಿನ ನೆಕ್ಸ್ಟ್ ಏನ್ ಮೇ ಒಂದು ಬರ್ತದೆ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇಪ್ಪತ್ತೈದಕ್ಕೆ ಬರ್ತದೆ, ಇಪ್ಪತ್ತಾರಕ್ಕೆ ಆ ಕಾರ್ಯಕ್ರಮ ದಿನಾಚರಣೆಯನ್ನು ಮಾಡಬೇಕು ಅಂತ ಒಂದು ವಿಚಾರ. ಆಮೇಲೆ ಸರ್ಕಾರದಲ್ಲಿ ಇದ್ದ ಇವತ್ತು ಈಗ ನರೇಂದ್ರ ಅವರು ಹೇಳಿದ್ರು, ಅಸಂಘಟಿತ ಮತ್ತು ಸಂಘಟಿತ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಈ ದೇಶ ಕೇಂದ್ರ ಸರ್ಕಾರ.
ಮತ್ತೆ ಪ್ರೋಗ್ರಾಮ್ ಮಾಡ್ಬೋದು. ನಾವೆಲ್ಲ ಒಗ್ಗಟ್ಟಾಗಿರೋಣ ಇನ್ಶಾಲ್ಲ. ಇದೇ ತರ ಪ್ರೋಗ್ರಾಮ್ಗಳು ಮಾಡ್ತಾನೆ ಇರೋಣ. ನಮಗೆಲ್ಲರೂ ಹೆಲ್ಪ್ ಅಲ್ಲಿ ಇದ್ದಾರೆ, ಎಲ್ಲರೂ ಸಪೋರ್ಟ್ ಅಲ್ಲಿ ಇದ್ದಾರೆ. ನಾವ್ ಯಾರ್ಯಾರೇ ಕರ್ಸಿದೀವಿ ಅವರೆಲ್ಲ, ನಾವು ಯಾವಾಗ ಯಾವಾಗ ಕರೆದಿದ್ದೀವಿ ಅವಾಗೆಲ್ಲ ಬಂದಿದ್ದಾರೆ, ಎಲ್ಲ ಪ್ರೋಗ್ರಾಮಿಗೆ ಬಂದಿದ್ದಾರೆ. ಒಂದು ಆಫೀಸ್ ರೂಮಿಗೆ ನಮಗೆ ಒಂದು ಅವಶ್ಯಕತೆ ಇದೆ. ಅದು ನಮ್ಮ ಸರ್ ಶ್ರೀನಿವಾಸ್ ಸರ್ ಅವರೇ ಪೂರೈಸಬೇಕು. ಯಾಕಂದ್ರೆ ಈ ಸಂಘ ಇಲ್ಲಿ ತನಕ ಬಂದಿದೆ ಅಂದ್ರೆ ಅವರಿಂದಾನೇ ಬಂದಿರೋದು. ಮತ್ತೆ ನಮ್ಮ ಜಯಪ್ರಕಾಶ್ ಅವರು ಇಲ್ಲೇ ಇದ್ದಾರೆ, ಪ್ರಕಾಶ್ ಅಣ್ಣ ಅವರು ಇದ್ರು ಅವಾಗ ಅವರು, ಮತ್ತೆ ನಮ್ಮ ಜಗ್ ಜಗ್ಗ ಅವರು, ಪೇಪರ್ ಜಗ್ಗ ಅವರು, ಶ್ರೀನಣ್ಣ, ಇವರೇ ಸ್ಟಾರ್ಟ್ ಮಾಡಿರೋದು ಇದು ಸಂಘ. ಇಲ್ಲಿ ತನಕ ಸಂಘ ಬಂದಿದೆ ಅಂದ್ರೆ ಅವರೇ ಕಾರಣ. ನಮ್ಗೇನಪ್ಪಾ ಅಂದ್ರೆ ಒಂದು ಒಂದ್ ಸಂಘದ ಏನಪ್ಪಾ ಅಂದ್ರೆ ಒಂದು ಆಫೀಸ್ ರೂಮ್ ನಮಗೆ ಅವಶ್ಯಕತೆ ಇದೆ. ಅದು ಆಫೀಸ್ ರೂಮ್ ಒಂದು ಅವಶ್ಯಕತೆ ಒಂದು ಪೂರೈಸ್ಬಿಟ್ರೆ ಸಂಘ ಹಿಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ನಾವೇನ್ ಸಂಘದಲ್ಲಿ ಇದೀವಿ ಎಲ್ಲ ಅವರಿಗೆ ಸಪೋರ್ಟ್ ಅಲ್ಲಿ ಇರೋದು.
ಹಿರಿಯ ಪತ್ರಕಾರ ಅನಂತ ಸರ್ ಅವರೇ ಹಾಗೂ ಪುರಸಭಾ ಅಧ್ಯಕ್ಷರಾದ ವಸಂತ್ ಕುಮಾರ್ ಅಣ್ಣನವರೇ ಹಾಗೂ ದಾದಾ ಪೀರಣ್ಣನವರೇ, ನಾಗೇಂದ್ರ ನಾಯಕ್ ಸರ್ ಅವರೇ, ರಘು ಅವರೇ, ನಾರಾಯಣನವರೇ, ವರಪ್ರಕಾಶಣ್ಣನವರೇ, ಸಂಘದ ಅಧ್ಯಕ್ಷ ಸುಬ್ಬಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀರುವಂತ ಎಲ್ಲ ಗಣ್ಯರೇ, ವೇದಿಕೆ ಮೇಲೆ ಬಂದಿರುವಂತ ಎಲ್ಲ ಕಾರ್ಮಿಕ ಕುಟುಂಬ ವರ್ಗದವರೇ, ಎಲ್ಲ ಸ್ನೇಹಿತ ವರ್ಗದವರೇ, ಇವತ್ತು ಈ ವೇದಿಕೆ ಮೇಲೆ ನೀವೆಲ್ಲ ಗಣ್ಯರು ಮಾತನ್ನ ಕೇಳಿದಿರ. ಅರ್ಥಪೂರ್ಣವಾಗಿ ಎಲ್ಲ ಗಣ್ಯರು ನಿಮಗೆ ಬಿಡಿಸಿ ಬಿಡಿಸಿ ಎಳೆ ಎಳೆಯಾಗಿ ಮಾತಾಡಿದ್ದಾರೆ. ನರೇಂದ್ರಣ್ಣನವರು ಸರ್ಕಾರಿ ಸವಲತ್ತು ಬಗ್ಗೆ ಹಾಗೂ ನಿಮ್ಮ ಸಂಘಟಿತರಾಗುವ ಬಗ್ಗೆ ಜಾಗೃತರಾಗಬೇಕು ಅಂತೇಳಿ ನರೇಂದ್ರಣ್ಣವರು ಮಾತಾಡಿದ್ರು. ಅದೇ ರೀತಿ ಕಾನೂನು ಅರಿವುಗಳನ್ನ ನೀವೇನು ವಾಹನ ಚಾಲಕರು ಕಾನೂನ ಸುವ್ಯವಸ್ಥೆಯನ್ನು ತಿಳ್ಕೊಬೇಕು ಅಂತೇಳಿ ನಮ್ಮ ನಾಗೇಂದ್ರ ನಾಯಕ್ ಸರ್ ಅವರು ತಿಳಿಸ್ಕೊಟ್ರು. ಅದೇ ರೀತಿ ಅನಂತ ನಾಯಕ್ ಸರ್ ಅವರು ನೀವು ಒಗ್ಗಟ್ಟಿನಲ್ಲಿ ಬಲ ಇದೆ, ನೀವು ಒಗ್ಗಟ್ಟಾದ್ರೆ ಕುಟುಂಬ ವರ್ಗದವರು ನಿಮ್ಮ ಶ್ರಮ ಗೊತ್ತಾಗ ಗೊತ್ತಾಗುತ್ತೆ ಅಂತೇಳಿ ಮಾತಾಡಿದ ಅನಂತ ಸರ್ ಸರ್ ಅವರು ಕೂಡ ಮಾತಾಡಿದ್ರು. ಅದೇ ರೀತಿ ವೇದಿಕೆ ನರ ವರ್ಮ ಪ್ರಕಾಶ್ ಅವರು ಕೂಡ ನಿಮ್ಮೆಲ್ಲ ಸಂಘಟನೆ ಜೊತೆ ನಾವು ಇರ್ತೀವಿ ಅಂತ ಕೂಡ ಮಾತಾಡಿದ್ದಾರೆ. ಅದೇ ಇಲ್ಲೆಲ್ಲ ವೇದಿಕೆ ಗಣ್ಯರೆಲ್ಲ ಭಾಷಣವನ್ನು ನೀವು ಕೇಳಿದಿರ. ನಾನು ಜಾಸ್ತಿ ಮಾತಾಡಬಹುದು, ಯಾಕೆಂದ್ರೆ ಇವತ್ತು ಕಾರ್ಮಿಕರ ಶ್ರಮಕ್ಕೆ ನಾವು ಬೆಲೆ ಕಟ್ಟಕ್ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಕೂಡ ಇವತ್ತು ನಿಮ್ಗೆಲ್ಲ ಈ ದಿನಾಚರಣೆ ಗೌರವ ಸಲ್ಲಿಸೋದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದ ಶ್ರೀಣ್ಣ ಕೂಡ ಆಗಮಿಸಿ ಅವರು ಕೂಡ ಸ್ವಾಗತವನ್ನ ಮಾಡ್ತಾ ಇದ್ದಾರೆ.
ಅರ್ಥಪೂರ್ಣವಾದ ದಿನ ಕಾರ್ಮಿಕರ ದಿನಾಚರಣೆ ದಿನ ಇವತ್ತು ನೀವೆಲ್ಲ ಮಾಡ್ತೀವಿ. ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂತಹ ನಮ್ಮ ಆತ್ಮೀಯ ಸ್ನೇಹಿತರು ಬಂಧುಗಳಾದಂತಹ ಮಾಜಿ ಪುರಸಭಾಧ್ಯಕ್ಷರಾದ ಎಂ ನರೇಂದ್ರ ಅವರೇ, ಮತ್ತೋರ್ವ ಪುರಸಭಾ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರರು ಆದಂತಹ ವರಪ್ರಕಾಶ್ ಅವರೇ, ಮತ್ತೋರ್ವ ಪುರಸಭಾ ಸದಸ್ಯರು ಆದಂತಹ ಆತ್ಮೀಯರು ಆದಂತಹ ದಾದಾಪೀರ್ ಅವರೇ ಹಾಗೂ ರಾಘು ಅವರೇ ಮತ್ತು ಪಿ ಎಸ್ I ಆದಂತಹ ನಾಗೇಂದ್ರ ನಾಯಕ್ ಅವರೇ, ಜಗದೀಶ್ ಅವರೇ ಹಾಗೂ ವೇದಿಕೆ ಮೇಲೆ ಸಂಘದ ಅಧ್ಯಕ್ಷರಾದಂತಹ ಶಫಿ ಅವರೇ, ಸಂಘದ ಉಪಾಧ್ಯಕ್ಷರಾದ ರೋಹತ್ ಅವರೇ, ಖಜಾಂಚಿಯಾದ ಅಫ್ಸರ್ ಅವರೇ ಮತ್ತು ಕಾರ್ಯದರ್ಶಿಯಾದ ಜುಬೇದ್ ಅವರೇ, ಇವತ್ತು ವಿಶೇಷವಾಗಿ ಕುಟುಂಬದ ಸದಸ್ಯರು ಬಂದಿರೋದು ತುಂಬಾ ಒಂದು ವಿಶೇಷ. ಬಂದಿರತಕ್ಕಂಥ ಎಲ್ಲ ಕುಟುಂಬದ ಅಕ್ಕ ತಂಗಿಯರೇ, ಮಕ್ಕಳೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ, ಇವತ್ತು ಕಾರ್ಮಿಕರ ಇವತ್ತೆಲ್ಲ ದೇಶದಲ್ಲೆಲ್ಲ ಕೂಡ ಕಾರ್ಮಿಕರು ಒಗ್ಗಟ್ಟಾಗಿರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ನೀವು ಕೂಡ ಒಗ್ಗಟ್ಟಾಗಿ ಒಂದೇ ರೀತಿಯ ಒಂದು ದರವನ್ನ ಫಿಕ್ಸ್ ಮಾಡಿದೀರಿ ಅಂದ್ಕೊಂಡಿದ್ದೀನಿ ನಾನು ಕೆಲವೊಂದು ಕೆಲಸಗಳಿಗೆ. ಸೊ ಹಾಗಾಗಿ ನಿಮ್ಮ ಹೆಚ್ಚಿನ ಲಾಭಗಳು ಕೂಡ ಬರ್ತದಂತ ಆಗ್ತದೆ, ಕಾಂಪಿಟೇಷನ್ ಕೂಡ ಕಡಿಮೆ ಆಗ್ತದೆ. ಇವತ್ತು ಕಾರ್ಮಿಕರು ಬಹಳ ಮುಖ್ಯ. ವಾಹನಗಳು ಗತಿ ಕೆಳಗಿದೆ. ಮುಂಚೆ ಅಂತೂ ಈಗ ತುಂಬಾನೇ ಮನೆಗೆ ಒಂದು ವೆಹಿಕಲ್, ಒಂದು ಎರಡು ಮೂರು ಬೈಕ್ ಇರೋದನ್ನ ನಾವು ನೋಡಿದ್ದೀವಿ. ಹಾಗೆ ನಿಮ್ಗೆ ಹೆಚ್ಚಿನ ಕೆಲಸ ಇದ್ದೇ ಇರುತ್ತೆ. ತುಂಬಾ ಜನ, ಅದ್ರಲ್ಲಿ ಹೆಚ್ಚಿನ ಜನ ಮುಸ್ಲಿಂ ನಮ್ಮ ಅಣ್ಣ ತಮ್ಮಂದಿರಿದ್ದೀರಿ. ನೀವೆಲ್ಲರೂ ಕೂಡ ಅದರಲ್ಲಿ ಕಾರ್ಮಿಕರಾಗಿ ಇವತ್ತು ಕೆಲಸಗಳು ಮಾಡ್ಕೊಂಡು ಬರ್ತಿದ್ದೀರಿ. ನಿಮ್ಗೆಲ್ಲರಿಗೂ ಶುಭವಾಗಲಿ. ಇಲ್ಲಿ ಪರಮಪ್ರಕಾಶ್ ಕೆಲವೊಂದು ವಿಚಾರಗಳನ್ನ ಹೇಳಿದ್ದಾರೆ, ಜಗದೀಶ್ ಕೆಲವೊಂದು ವಿಚಾರಗಳನ್ನ ಹೇಳಿದ್ದಾರೆ. ನಮ್ಮ ಅಧ್ಯಕ್ಷರು ಆ, ಈ ಜಾಸ್ತಿ ಮಾತಾಡಿಲ್ಲ, ಮಾತಾಡ್ಬೇಕಿತ್ತು ಮಾತಾಡಿಲ್ಲ. ನಿಮ್ಮ ಮಾತಾಡೋದ ಎಲ್ಲ ನಾನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತೀನಿ. ಇವತ್ತು ನಾಲ್ಕು ಗಂಟೆಗೆ ರಾಗಿ ಬಸರಹಳ್ಳಿ Tarikere ಮತ್ತೆ ಇಲ್ಲಿಗೆ ಹೋಗಿ ಇಲ್ಲಿಂದ ಮತ್ತೆ ನಾನು ಉದಯಕ್ಕೆ ಬೇರೆ ಹೋಗ್ಬೇಕು. ಹಾಗಾಗಿ ಆ, ಕೊನೆಯ ಭಾ- ಭಾಷಣ ಅಂತ ಹೇಳ್ತಿದ್ರು ರಾಧಾಪ್ರಕಾಶ್, ಕೊನೆಯ ಇನ್ನೂ ಒಂದು ಇನ್ನೂ ಒಂದು ಇದೆ ಕಣಪ್ಪ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಏನೇನು ಮಾತಾಡಿದ್ರೆ ಸ್ವಲ್ಪ ಕೇಳ್ಕೊಂಡು ಅದು ಬಿಟ್ಟು ಮಾತಾಡ್ತೀನಿ. ಅಭಿವೃದ್ಧಿ ಇದು ಕೆಲವೊಂದು Tarikere ಪಟ್ಟಣದಲ್ಲೇ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ನಾವು ಹೇಳಲೇಬೇಕಾಗ್ತದೆ.
ಪುರಸಭಾಧ್ಯಕ್ಷರು ಹಾಗೆ ಸನ್ಮಾನ ಮಾಡ್ತಿದ್ದಾರೆ. ಪುರಸಭಾಧ್ಯಕ್ಷರು ಪಿ ಎನ್ ಪ್ರಕಾಶ್ ವರ್ಮನ್ ಅವರಿಗೂ ಸಹ ಗೌರವ ಸಮರ್ಪಣೆ. ಎಂ ನರೇಂದ್ರ ಅವರಿಗೂ, ಮಧುಕುಮಾರ್ ಅವರಿಗೂ, ಜಗದೀಶ್ ಅವರಿಗೂ, ಸಮಾರಂಭದಲ್ಲಿ ಭಾಗವಹಿಸಿದಂತ ಎಲ್ಲ ಗಣ್ಯರಿಗೂ ಸಹ ಆತ್ಮೀಯ ಸನ್ಮಾನ ದ್ವಿಚಕ್ರ ವಾಹನ ಚಾಲಕರಿಂದ, ತಂತ್ರಜ್ಞಾನ ಮಾಲೀಕರು, ಮೆಕ್ಯಾನಿಕರಿಂದ, ಚಾಲಕರು ರಾಮದೇವ್ ರಾಮದೇವ್ ಜಗದೀಶ್, ಅಸ್ಲಾಂ ಸಾಬ್ ದಾಲು, ಅಸ್ಲಾಂ ಸಾಬ್ ಮೆಕ್ಯಾನಿಕ್ ಕೂಡ ಲಿಮಿಟ್ ದಾಲು, ಸೀನಿಯರ್ ಸರ್ ದಾಲು, ಮನ್ಸೂರ್ ಅನ್ಸು ದಾಲು, हमारे टीम के सीनियर आए मंसूर उनको डालो।
ಯಾರು ಹೇಳ್ತಾರೆ ನೀನೇನು?
ಸನ್ಮಾನಿಸಿದಂತಹ ಕಾರ್ಮಿಕರ ಎಲ್ಲ ಪದಾಧಿಕಾರಿಗಳಿಗೂ, ಸನ್ಮಾನ ಸ್ವೀಕರಿಸಿದಂತಹ ಎಲ್ಲ ಗಣ್ಯರಿಗೂ ವಾಹನ ಚಾಲಕರು, ಮೆಕ್ಯಾನಿಕಲ್ ಸಂಘದ ಮತ್ತು ಕುಟುಂಬದ ಎಲ್ಲರ.